ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundaragi. Bilagi ಕ್ಷಣ ಕ್ಷಣಕ್ಕೂ ಕುತೂಹಲ, ಕೇಕೆ, ಶೀಳೆ ಚಪ್ಪಾಳೆಗಳ ಭರಾಟೆ, ರೋಮಾಂಚನ ದಾಳಿ, ನಾನಾ ತಂಡಗಳ ನಾನಾ ಆಟಗಾರ, ನಾನಾ ಕಲರ್ಗಳ ಜೆರ್ಸಿ. ಇದು ಬೀಳಗಿ ತಾಲೂಕಿನ ಗಲಗಲಿಯಲ್ಲಿ ನಡೆದ ಪುರುಷರ ಅಂತರ ರಾಜ್ಯ ಮಟ್ಟದ ಕಬಡ್ಡಿ ವೈಭವದ ಜಳ. ಹೌದು ವೀಕ್ಷಕರೇ, ಗ್ರಾಮದ ಮೇನ ಬಜಾರದಲ್ಲಿ ಹಾಕಿದ ವಿಶಾಲವಾದ ಮೈದಾನದ ಆವರಣದ ಸಾವಿರಾರು ಪ್ರೇಕ್ಷಕರಿಂದ ತುಂಬಿ ತುಳುಕುತ್ತಿತ್ತು. ಕರ್ನಾಟಕ ಸೇರಿದಂತೆ ನಾನಾ ಭಾಗಗಳಿಂದ ಆಗಮಿಸಿದ ಹೆಸರಾಂತ ತಂಡಗಳು ರಾಷ್ಟ್ರ ಮಟ್ಟದಲ್ಲಿ ಆಡಿದ ನಾನಾ ಆಟಗಾರರ ಆಕರ್ಷಕ ಆಟ ಗಮನ ಸೆಳೆದವು. ತೆಗ್ಗಿ ತಂಡದ ಸೋಮು ಕಳಸ, ಮೋಮಿನ್ ಕಟ್ಟಿಯ ಸಚಿನ್, ಜಾನಮಟ್ಟಿಯ ಚಂದ್ರು, ತೆಗ್ಗಿಯ ಮುದ್ದು ಸೇರಿದಂತೆ ನಾನಾ ಆಟಗಾರರ ಆಕರ್ಷಕ ಆಟ ಮತ್ತೊಮ್ಮೆ ನೋಡಬೇಕು ಎನಿಸುತ್ತಿತ್ತು. ಸತತ 2 ದಿನಗಳವರೆಗೆ ನಡೆದ ಪಂದ್ಯಾವಳಿಗಳು ರೋಮಾಂಚನಗೊಂಡವು. ಧಾರವಾಡ ಜಿಲ್ಲೆಯ ಮೋಮಿನ್ ಕಟ್ಟಿ ಬಂಜಾರ್ ಬಾಯ್ಸ್ ತಂಡ ತೋಳಮಟ್ಟಿ ತಂಡವನ್ನು 3 ಅಂಕಗಳಿಂದ ಪರಾಭವಗೊಳಿಸಿ ಫೈನಲ್ ಪ್ರವೇಶಿಸಿದರೆ, ತೆಗ್ಗಿ ಸೋಮಲಿಂಗೇಶ್ವರ ತಂಡ ಬಸವೇಶ್ವರ ಜಾನಮಟ್ಟಿ ತಂಡವನ್ನು 4 ಅಂಕಗಳಿಂದ ಸೋಲಿಸಿ ಫೈನಲ್ ಪ್ರವೇಶಿಸಿತು. ಧಾರವಾಡ ಜಿಲ್ಲೆ ಮೋಮಿನ್ ಕಟ್ಟಿ ಬಂಜಾರ್ ಬಾಯ್ಸ್ ಹಾಗೂ ಸೋಮಲಿಂಗೇಶ್ವರ ತೆಗ್ಗಿ ತಂಡಗಳ ನಡುವೆ ನಡೆದ ಅಂತಿಮ ಪಂದ್ಯ ರೋಚಕದಿಂದ ಕೂಡಿತ್ತು. ಮೋಮಿನ್ ಕಟ್ಟಿಯ ಬಂಜಾರ್ ಬಾಯ್ಸ್ ತಂಡದ ಆಟಗಾರರು ತೆಗ್ಗಿಯ ಸೋಮು ಕಳಸದನನ್ನು ಹಿಡಿಯುವಲ್ಲಿ ಯಶಸ್ವಿ ಹಾಗೂ ಬಂಜಾರ್ ಬಾಯ್ಸ್ ತಂಡದ ನಾಯಕ ಸಚಿನ್ ಉತ್ತಮ ದಾಳಿಯಿಂದ ಪಂದ್ಯ ತಿರುವು ಪಡೆದುಕೊಂಡು ಅಂತಿಮ ಕ್ಷಣದಲ್ಲಿ ಧಾರವಾಡ ಜಿಲ್ಲೆಯ ಮೋಮಿನ್ ಕಟ್ಟಿ ಬಂಜಾರ್ ಬಾಯ್ಸ್ ತಂಡ 2 ಅಂಕಗಳಿಂದ ತೆಗ್ಗಿ ತಂಡವನ್ನು ಸೋಲಿಸಿ ಪ್ರಥಮ ಸ್ಥಾನ ಪಡೆಯುವುದರೊಂದಿಗೆ ಗಲಗಲಿ ವೈಭವದ ಆಕರ್ಷಕ ಟ್ರೋಫಿ ಎತ್ತಿ ಹಿಡಿದ 30,000 ನಗದು ಬಹುಮಾನ ಪಡೆಯಿತು. ತೆಗ್ಗಿ ತಂಡ ದ್ವಿತೀಯ ಸ್ಥಾನ ಪಡೆದು 25,000 ನಗದು ಬಹುಮಾನ. ಬಸವೇಶ್ವರ ಜಾನಮಟ್ಟಿ ತಂಡ ತೃತೀಯ ಸ್ಥಾನ ಪಡೆದು ಟ್ರೋಫಿ ಹಾಗೂ 20,000 ನಗದು ಬಹುಮಾನ ಪಡೆದುಕೊಂಡರೆ, ತೋಳಮಟ್ಟಿ ತಂಡ ಚತುರ್ಥ ಸ್ಥಾನ ಪಡೆದು 20,000 ನಗದು ಹಾಗೂ ಟ್ರೋಫಿಗೆ ತೃಪ್ತಿಪಟ್ಟಿತು. ಪಂದ್ಯಾವಳಿಯಲ್ಲಿ ತೆಗ್ಗಿಯ ಸೋಮು ಕಳಸ ಶ್ರೇಷ್ಠ ದಾಳಿಗಾರನಾಗಿ ಹೊರಹೊಮ್ಮಿದರೆ, ಧಾರವಾಡ ಜಿಲ್ಲೆ ಮೋಮಿನ್ ಕಟ್ಟಿ ಸಚಿನ್ ಸರ್ವಾಂಗೀಣ ಆಟಗಾರನಾಗಿ ಮಿಂಚಿದ. ನಿರ್ಣಾಯಕರಾಗಿ ಪರ್ಸು ಮುತ್ತೂರ್, ಪರ್ಸು ಬೆನ್ನೂರ್, ಶಫೀಕ್ ಇನಾಮ್ದಾರ್, ಹನುಮಂತ್ ಜಡಗನ್ನವರ್, ಯಲ್ಲಪ್ಪ ಬಂಡಿ ಸೇರಿದಂತೆ ಇತರರು ಅನುಭವಿ ನಿರ್ಣಾಯಕರು ಭಾಗವಹಿಸಿದ್ದರು. ಗ್ರಾಮದ ಹಿರಿಯ ಮುಖಂಡರಾದ ನ್ಯಾಯವಾದಿ ಶ್ರೀಶೈಲ್ ಗೋಳಿಪಲ್ಲೆ, ಕೆಎಂಎಫ್ ನಿರ್ದೇಶಕ ಸಿದ್ದಣ್ಣ ಕಡಪಟ್ಟಿ, ಜಿಎಸ್ ಮರೆಗುದ್ದಿ, ನಿಂಗಣ್ಣ ಗೋಳಿಪಲ್ಲೆ, ಪಪ್ಪು ಹಿರೇಮಠ್, ಹೊಳಬಸು ಬಾಳಶೆಟ್ಟಿ, ಯಲ್ಲಪ್ಪ ಹನುಮತ್, ಪ್ರಕಾಶ್ ಕಡಾಕಡಿ, ಕಿರಣ್ ಇಂಗಳಗಾವಿ, ಅಪ್ಪಾಜಿ ಇಂಗಳಗಾವಿ ಸೇರಿದಂತೆ ಹಲವಾರು ಗಣ್ಯ ಪಂದ್ಯಾವಳಿಗಳನ್ನು ವೀಕ್ಷಿಸಿದರು. ಹನುಮಂತ್ ಬುರ್ಲಿ, Ditta Guri news, Bagalkot.
ಚೀಡಿ ಚಪ್ಪಾಳೆಗಳ ಭರಾಟೆ, ಭರ್ಜರಿ ದಾಳಿ, ಉತ್ತಮವಾದಂತಹ ಹಿಡಿತ, ವಿವಿಧ ಆಟಗಾರರ ನಾನಾ ಕಲರ್ಗಳ ಜರ್ಸಿ. ಇವು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಗಲಗಲಿಯಲ್ಲಿ ನಡೆದ ಪುರುಷರ ಅಂತಾರಾಜ್ಯ ಮಟ್ಟದ ಕಬಡ್ಡಿ ವೈಭವದ ಝಲಕ್ ಅಂತ ಹೇಳ್ಬಹುದು. ಹಾಗಾದರೆ ಈ ಕಬಡ್ಡಿ ವೈಭವದ ಝಲಕ್ ಹೇಗಿದೆ ನೋಡೋಣ ಬನ್ನಿ.
ಲೈನ್ ನಂಬರ್ ಅಲ್ಲಿ ಕೂರ್ತು ಅದು ಔಟ್ ಪ್ಲೇಯರ್ ಕುಂದ್ರಸಪ್ಪ ಅಲ್ಲಿ ಸೆಂಟ್ರಲ್ ಸೆಂಟ್ರಲ್ ಕುಂದ್ರಸಿ ಈ ಕಡೆ. Third raid, do or die.